ಸಿಕ್ಕಾಪಟ್ಟೆ ರೂಲ್ಸ್ ಇದಾವೆ. ಮೇಜರ್ ಖರ್ಚು ಬರೋದೇ ಟೂ ಹಂಡ್ರೆಡ್ ಇಂದ ಟೂ ಫಿಫ್ಟಿ, ಲೈಫ್ ಸ್ಟೈಲ್ ಮೇಲೆ ಡಿಪೆಂಡ್. ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ತುಂಬ ಜನ ನನಗೆ ಕೇಳ್ತಿದ್ರಿ ಜರ್ಮನಿನಲ್ಲಿ ಮಂತ್ಲಿ ಎಕ್ಸ್ಪೆನ್ಸಸ್ ಎಷ್ಟಾಗುತ್ತೆ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡಿ ಅಂತ. ಸೊ ಇವತ್ತು ನಾನು ಜರ್ಮನಿನಲ್ಲಿ ಮಂತ್ಲಿ ಎಕ್ಸ್ಪೆನ್ಸಸ್ ಎಷ್ಟಾಗುತ್ತೆ ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಈ ವಿಡಿಯೋ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಜರ್ಮನಿನಲ್ಲಿ ಮಂತ್ಲಿ ಎಕ್ಸ್ಪೆನ್ಸ್ ಅಂತ ನೋಡಿದಾಗ ಮೇಜರ್ ಖರ್ಚು ಬರೋದೇ ಮಂತ್ಲಿ ರೆಂಟ್, ಮನೆ ರೆಂಟ್. ಸೊ ಈ ರೆಂಟ್ ಬಂದು ಇಲ್ಲಿ ಎರಡು ಥರ ಇರುತ್ತೆ, ವಾರ್ಮ್ ರೆಂಟು ಮತ್ತು ಕೋಲ್ಡ್ ರೆಂಟ್ ಅಂತ. ಜಾಸ್ತಿ ಏನೂ ಡಿಫ್ರೆನ್ಸ್ ಇಲ್ಲ. ವಾರ್ಮ್ ರೆಂಟ್ ಅಂದರೆ ಇದರಲ್ಲಿ ನಿಮಗೆ ಹೀಟಿಂಗ್ ಚಾರ್ಜಸ್ಸು ಇನ್ಕ್ಲೂಡ್ ಆಗಿರುತ್ತೆ. ಇನ್ಕ್ಲೂಡ್ ಆಗಿರುತ್ತೆ ಅಂದರೆ ಅಪ್ರಾಕ್ಸಿಮೇಟಾಗಿ ನಿಮಗೆ ಮೆನ್ಷನ್ ಹೇಳಿರ್ತಾರೆ ಓನರು. ಅಪ್ರಾಕ್ಸಿಮೇಟಾಗಿ ಹೇಳಿರ್ತಾರೆ ಅಂದಿದ ತಕ್ಷಣ ನೀವು ಹೆಂಗೆ ಬೇಕೋ ಹಂಗೆ ಯೂಸ್ ಮಾಡೋದಲ್ಲ. ಇಲ್ಲಿ ಏನಪ್ಪ ಅಂತಂದರೆ ಈಗ ಅಪ್ರಾಕ್ಸಿಮೇಟಾಗಿ ಫಿಫ್ಟಿ ಯೂರೋ ಹೇಳಿದ್ದಾರೆ ಅಂದರೆ ಎವ್ರಿ ಮಂತು ನೀವು ಫಿಫ್ಟಿ ಯೂರೋ ಪೇ ಮಾಡ್ಕೊಂಡು ಹೋಗ್ತೀರಾ. ಎವ್ರಿ ಇಯರ್ ಒನ್ಸು ನಿಮಗೆ ಹೀಟಿಂಗ್ದು ಮೀಟರ್ನ ರೀಡ್ ಮಾಡಿಸಿದಾಗ ನಿಮಗೆ ಅದೆಷ್ಟು ಬರುತ್ತೋ ಬಿಲ್ಲು, ನೀವು ಪೇ ಮಾಡಿರೋದಕ್ಕೂ ಮತ್ತು ಆ ಬಿಲ್ಲಿನ ರೀಡಿಂಗಿನೂ ಮ್ಯಾಚ್ ಆಯಿತು ಅಂದರೆ ಏನು ಚೇಂಜಸ್ ಇರಲ್ಲ. ಇನ್ ಕೇಸ್ ಬಿಲ್ಲಿಂಗ್ ರೀಡಿಂಗಿಂತ ಕಮ್ಮಿ ಪೇ ಮಾಡಿದ್ದೀರಾ ಅಂತಂದರೆ ಎಕ್ಸ್ಟ್ರಾ ಬಂದಿರೋದು ನೀವು ಪೇ ಮಾಡಬೇಕಾಗುತ್ತೆ. ರೀಡಿಂಗಿಂತ ಜಾಸ್ತಿ ಪೇ ಮಾಡಿದ್ದೀರಾ ನೀವು ಅಂತಂದರೆ ಎಕ್ಸ್ಟ್ರಾ ಅಮೌಂಟ್ ಏನಿರುತ್ತೆ ಲ್ಯಾಂಡ್ ಲಾರ್ಡ್ಸ್ ಬಂದು ನಿಮಗೆ ಅದು ರಿಟರ್ನ್ ಮಾಡ್ತಾರೆ. ಕೆಲವು ಲ್ಯಾಂಡ್ ಲಾರ್ಡ್ಸು ಅದನ್ನು ನೆಕ್ಸ್ಟ್ ಇಯರ್ಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಇದು ವಾರ್ಮ್ ರೆಂಟು. ಇನ್ನು ಕೋಲ್ಡ್ ರೆಂಟ್ ಅಂತಂದರೆ ಇದರಲ್ಲಿ ನಿಮಗೆ ಹೀಟಿಂಗ್ ಚಾರ್ಜಸ್ ಇನ್ಕ್ಲೂಡ್ ಆಗಿರಲ್ಲ, ಜಸ್ಟ್ ರೆಂಟೇ separate, heating charges separate pay ಮಾಡ್ಕೊಂಡು ಹೋಗ್ಬೇಕು. ರೀಡಿಂಗಲ್ಲಿ ನಿಮ್ಗೆ ಎಷ್ಟು ಬಿಲ್ ಬರುತ್ತೋ ಅಷ್ಟು ಪೇ ಮಾಡ್ಕೊಂಡು ಹೋಗ್ತೀರಾ. ಈ ವಾರ್ಮ್ ರೆಂಟ್ಗೂ ಕೋಲ್ಡ್ ರೆಂಟ್ಗೂ ಮೇಜರ್ ಡಿಫ್ರೆನ್ಸ್ ಇದೊಂದೇ. ವಾರ್ಮ್ ರೆಂಟಲ್ಲಿ ಯುಟಿಲಿಟೀಸ್ ಇನ್ಕ್ಲೂಡ್ ಆಗಿರುತ್ತೆ, ಕೋಲ್ಡ್ ರೆಂಟಲ್ಲಿ ಯುಟಿಲಿಟೀಸ್ ಇನ್ಕ್ಲೂಡ್ ಆಗಿರಲ್ಲ. ಇನ್ನು ರೆಂಟಿನ ಬಗ್ಗೆ ಮಾತಾಡ್ಬೇಕಂದ್ರೆ ಇದು ಬಂದು ಜರ್ಮನಿನಲ್ಲಿ ನಾವು ಯಾವ ಸಿಟಿನಲ್ಲಿ ಇದೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ದೊಡ್ಡ ದೊಡ್ಡ ಸಿಟಿಗಳು ಲೈಕ್ ಬರ್ಲಿನು, ಹ್ಯಾಂಬರ್ಗು, ಫ್ರಾಂಕ್ಫರ್ಟ್ ಇಂಥ ಹತ್ರ ಎಲ್ಲ ನಿಮಗೆ ಎರಡು ಬಿ ಎಚ್ ಕೆ ಮನೆ ಅಂತಂದರೆ ಎರಡು ಬಿ ಎಚ್ ಕೆ ಮನೆ ಅಂದರೆ ಇಲ್ಲಿ ಒಂದು ಹಾಲು ಮತ್ತು ಒಂದು ರೂಮ್ ಇರುತ್ತೆ. ಹಾಲ್ನು ಕೂಡ ಇಲ್ಲಿ ರೂಮ್ ಅಂತಾನೆ ಕನ್ಸಿಡರ್ ಮಾಡ್ತಾರೆ. ಟೂ ಜಿಮ್ಮರ್ ಹೌಸ್ ಅಂತ ಕರೀತಾರೆ. ಈ ರೀತಿ ಟೂ ಬಿ ಎಚ್ ಕೆ ಹೌಸಿಗೆ ದೊಡ್ಡ ದೊಡ್ಡ ಸಿಟಿನಲ್ಲಿ ನಿಮಗೆ above thousand five hundred euro ಇರುತ್ತೆ ಅಪ್ರಾಕ್ಸಿಮೇಟ್ ಆಗಿ. ಇನ್ನು ಸ್ಮಾಲ್ ಸ್ಮಾಲ್ ಸಿಟೀಸಲ್ಲಿ two B H K house ಅಂತಂದರೆ ಏಯ್ಟ್ ಹಂಡ್ರೆಡಿಂದ ತೌಸಂಡ್ ಒಳಗಡೆ ಇರುತ್ತೆ ಅಪ್ರಾಕ್ಸಿಮೇಟ್ ಆಗಿ. ಯುಟಿಲಿಟೀಸಲ್ಲಿ ಹೀಟಿಂಗ್ ಚಾರ್ಜು ಮತ್ತು ಎಲೆಕ್ಟ್ರಿಸಿಟಿ ಬಿಲ್ಲು, ವಾಟರ್ ಚಾರ್ಜು ಇದೆಲ್ಲ ಇನ್ಕ್ಲೂಡ್ ಆಗುತ್ತೆ. ಆಲ್ಸೋ ಅಪಾರ್ಟ್ಮೆಂಟ್ ಮೇಂಟೆನೆನ್ಸ್ದು ಕೂಡ ಯುಟಿಲಿಟೀಸ್ ಒಳಗಡೆ ಬರುತ್ತೆ. ಇನ್ ಕೇಸ್ ನಿಮ್ಮ ರೆಂಟ್ ಒಳಗಡೆ ಯುಟಿಲಿಟೀಸ್ ಇನ್ಕ್ಲೂಡ್ ಆಗಿಲ್ಲ ಅಂತಂದರೆ ಇದು ಬಂದು ಅಪ್ರಾಕ್ಸಿಮೇಟ್ ಆಗಿ ಒಂದು ತ್ರೀ ಹಂಡ್ರೆಡಿಂದ ತ್ರೀ ಫಿಫ್ಟಿ ಯೂರೋ ಒಳಗಡೆ ಇರುತ್ತೆ. ನೆಕ್ಸ್ಟು ರೆಂಟ್ ಆದಮೇಲೆ ಬರೋದೇ ಗ್ರಾಸರೀಸು. ನಾವು ಫ್ಯಾಮಿಲಿ ಇರೋದ್ರಿಂದ ಆದಷ್ಟು ninety nine point nine percent ನಾವು ಮನೇಲೇ ಕುಕ್ ಮಾಡ್ತೀವಿ. ಸೊ ಗ್ರಾಸರೀಸ್ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಳೋದಕ್ಕಿಂತ ಮುಂಚೆ ಇಲ್ಲಿ ಗ್ರಾಸರೀಸಿಗೆ ಅಂದರೆ ತರಕಾರಿ ಬೆಲೆ ಆಗಿರ್ಬೋದು, ಹಾಲಿನ ಬೆಲೆ ಆಗಿರ್ಬೋದು ಎಷ್ಟಿದೆ ಪ್ರೆಸೆಂಟ್ಲಿ ನಾವಿರೋ ಸಿಟಿನಲ್ಲಿ ಅಂತ ತಿಳ್ಕೊಂಬರೋಣ. ನಾನು ಜಸ್ಟ್ ಬೇಸಿಕ್ ಐಟಮ್ಸ್ ಮಾತ್ರ ತೋರಿಸ್ತೀನಿ.
ಆನಿಯನ್ ಪ್ರೈಸ್ ಎಲ್ಲ ನೋಡಿ ಯಾವ ಥರ ಇದೆ ಅಂತ. One euro forty nine cents ಮತ್ತು ಮಿಕ್ಸ್ಡ್ ಬಂದು two euro forty nine cents. Mixed ಅಂದರೆ ಈ ಥರ ಇರುತ್ತೆ. ಕೊರಿಯಾಂಡರ್ ಪ್ರೈಸ್ ಬಂದು ನೈಂಟಿ ನೈನ್ ಸೆಂಟ್ಸು, ಪುದೀನ ಒನ್ ಯೂರೋ ನೈನ್ಟೀನ್ ಸೆಂಟ್ಸು ಇಷ್ಟಕ್ಕೆ ಫಿಫ್ಟೀನ್ ಗ್ರಾಮಿಗೆ. ಆಲೂಗಡ್ಡೆ ಪ್ರೈಸ್ ಬಂದು two euro eighty nine cents. ಇದೆಲ್ಲ ಪ್ರೆಸೆಂಟ್ ರೇಟ್ ಹೇಳ್ತಾ ಇದ್ದೀನಿ. ಟೊಮೊಟೊ ಪ್ರೈಸ್ ಬಂದು two euro ninety nine cents ಇದೆ. ಈ ಟೊಮೊಟೊದಲ್ಲೇ ಒಂದೆರಡು ಮೂರು ಥರ ಸಿಗುತ್ತೆ ಇಲ್ಲಿ. ಈ ಥರ ಪ್ಯಾಕ್ಟ್ ಒಳಗೆ ಬರೋದು three euro forty nine cents ಇದೆ ಒಂದು ಪ್ಯಾಕಿಗೆ. ಆಲ್ಸೋ ಚೆರಿ ಟೊಮೊಟೊ ಅಂತ ಸಿಗುತ್ತೆ, ಇದ್ರದ್ದು three euro ninety nine cents ಇದೆ. ಮತ್ತು ಇದು ಮಿನಿ ಟೊಮೊಟೊ, ಈ ಮಿನಿ ಟೊಮೊಟೊಗೆ ಬಂದುಬಿಟ್ಟು one euro ninety nine cents. Vary ಆಗುತ್ತೆ ಒಂದೊಂದು ಟೊಮೊಟೊಗೂ ಒಂದೊಂದು ಥರ. ಜರ್ಮನಿ ಸೂಪರ್ ಮಾರ್ಕೆಟಲ್ಲಿ ಮೂಲಂಗಿ ಕೂಡ ಸಿಗುತ್ತೆ. ಬಟ್ ಇದು ಎಷ್ಟು ದೊಡ್ಡಕ್ಕಿದೆ ಅಂದರೆ ಮೂಲಂಗಿನೇ ದೊಡ್ಡ ಕಾಣುತ್ತೆ ನನ್ನ ಕೈಗಿಂತ ನೋಡಿ. ಇದು ಪ್ರೈಸ್ ಬಂದು ಒನ್ ಕೆ ಜಿಗೆ four euro ninety nine cents ಇದೆ. ಬೀಟ್ರೋಟ್ ಪ್ರೈಸ್ ಬಂದು one euro forty nine cents ಇದೆ ಒನ್ ಕೆ ಜಿಗೆ. ಇಲ್ಲಿ ಕುಕ್ಕಿಂಗ್ ಆಯಿಲ್ ಪ್ರೈಸ್ ಬಂದು one euro seventy nine cents ಇದೆ. ಇದೆಲ್ಲ ಒನ್ ಲೀಟರ್ ಬಾಟಲ್ಗೆ. ಸಕ್ಕರೆ ಪ್ರೈಸ್ ಬಂದು ಅರ್ಧ ಕೆ ಜಿಗೆ one euro seventy nine cents ಇದೆ. ನೀವೇನಾದರೂ ನಾನ್ ವೆಜಿಟೇರಿಯನ್ ಆಗಿದ್ರಿ ಅಂದರೆ ಆಬ್ವಿಯಸ್ಲಿ ವಾರಕ್ಕೊಂದಿನ ಅಥವಾ ಎರಡು ದಿನ ಚಿಕನ್ ತಿಂದೇ ತಿಂತೀರಾ. ಸೊ ಇಲ್ಲಿ ಒನ್ ಕೆ ಜಿ ಚಿಕನ್ಗೆ ಪ್ರೈಸ್ ಬಂದು six euro ninety nine cents ಇದೆ. ಸೊ ಇದೆಲ್ಲ ನಾನು ಇಂಡಿಯನ್ ರುಪೀಸಿಗೆ ಕನ್ವರ್ಟ್ ಮಾಡಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಗೋಧಿ ಹಿಟ್ಟು, ಮೈದಾ, ಅಕ್ಕಿ ಎಲ್ಲ ಜರ್ಮನ್ ಸೂಪರ್ ಮಾರ್ಕೆಟಲ್ಲೇ ಸಿಗುತ್ತೆ. ಬಟ್ ಇದೆಲ್ಲ ನೀವು ನಂಬರ್ ನೋಡ್ಕೋಬೇಕು. One zero five zero use ಮಾಡಿದ್ರಿ ಅಂತಂದರೆ ನಿಮಗೆ ನಮ್ಮ ಇಂಡಿಯನ್ ಸ್ಟೈಲಲ್ಲಿ ಚಪಾತಿ ಬರುತ್ತಲ್ಲ, ಆ ಥರ ಮಾಡ್ಕೋಬೋದು. ಅಕ್ಕಿ ಇಲ್ಲಿ ಜರ್ಮನಿ ಸೂಪರ್ ಮಾರ್ಕೆಟಲ್ಲೂ ಸಿಗುತ್ತೆ. ಬಟ್ ಇಂಡಿಯನ್ ಸೂಪರ್ ಮಾರ್ಕೆಟಿಗೆ ಕಂಪೇರ್ ಮಾಡಿಕೊಂಡ್ರೆ ನಂಗೆ ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಅಂತೂ. ಸೊ ನಾವಿಲ್ಲಿ ತಗೊಳಲ್ಲ, ಜಸ್ಟ್ ಪ್ರೈಸ್ ತೋರಿಸ್ತಾ ಇದೀನಿ ಅಷ್ಟೇ. ಇದು ಒನ್ ಕೆ ಜಿ ಪಾಕೆಟ್ಸ್ ಇದೆಲ್ಲ. ಜರ್ಮನಿನಲ್ಲಿ ಹಾಲ್ ಬಾಟಲ್ಸು ಈ ಥರ ಸಿಗುತ್ತೆ. ಇದು ಬಂದು ಡಿಫ್ರೆಂಟ್ ಆಗಿದೆ, ಯಾಕೆ ಅಂದರೆ ಒಂದೊಂದು ಬಾಟಲಲ್ಲೂ ಒಂದೊಂದು ಥರ ಫ್ಯಾಟ್ ಕಂಟೆಂಟ್ ಇರುತ್ತೆ. ಇಲ್ಲಿ ಹಸು ಹಾಲು, ಎಮ್ಮೆ ಹಾಲು, ಮೇಕೆ ಹಾಲು ಈ ಥರ ಬೇರೆ ಬೇರೆದು ಸಿಗುತ್ತೆ. ಪ್ರೈಸ್ ಬಂದು ಫ್ಯಾಟ್ ಕಂಟೆಂಟ್ ಮೇಲೆ ಮತ್ತು ನಾವು ಯಾವುದು ಪ್ರಾಣಿದು ಹಾಲು ತಗೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ತಗೊಳೋದು ಬಂದು ಹಸು ಹಾಲು ಇದು. ಇಲ್ಲಿ ಸೂಪರ್ ಮಾರ್ಕೆಟಲ್ಲಿ ನನಗೆ ಬ್ಲ್ಯಾಕ್ ಸ್ಪಿನಾಚ್ ಅಂತ ಒಂದು ಸಿಗುತ್ತೆ. ಕೈಂಡ್ ಆಫ್ ಸ್ಪಿನಾಚ್ ಅಂತಲೇ ಹೇಳ್ಬೋದು. ಬೇಬಿ ಸ್ಪಿನಾಚ್ ಥರ ಇರುತ್ತೆ. ಇದರಲ್ಲೊಂದು ನಾನು ಸೊಪ್ಪು ಸಾರು ಮಾಡೋಕ್ಕೆ ಯೂಸ್ ಮಾಡ್ತೀನಿ. ಸೊ ಇದ್ರ ಪ್ರೈಸ್ ಬಂದುಬಿಟ್ಟು one euro seventy nine cents ಇದೆ. ನೀವೇನಾದರೂ ಸೊಪ್ಪು ಟ್ರೈ ಮಾಡಬೇಕು ಅಂತಿದ್ರೆ ಇದನ್ನು ತಗೊಳ್ಳಿ, ಚೆನ್ನಾಗಿ ಬರುತ್ತೆ. ಇವಾಗ ಏನು ನೋಡ್ಕೊಂಬಂದ್ರಿ, ಇದು ಬಂದು ಜರ್ಮನ್ ಸೂಪರ್ ಮಾರ್ಕೆಟಲ್ಲಿರೋ ರೇಟ್ಸು. ಸೊ ನಾವು ಕಂಪ್ಲೀಟಾಗಿ ಜರ್ಮನ್ ಸೂಪರ್ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ. ಸೊ ಮಂತ್ಲಿ ಒನ್ಸ್ ನಾವು ಇಂಡಿಯನ್ ಸೂಪರ್ ಮಾರ್ಕೆಟ್ಗೂ ಹೋಗ್ತೀವಿ. ಸೊ ಅಲ್ಲೂ ಕೂಡ ಶಾಪಿಂಗ್ ಮಾಡ್ತೀವಿ. ಅಲ್ಲಿ ರೇಟ್ ಎಷ್ಟಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ.
ಸೊ ನಾವು ಲೀಡ್ ಮಾಡೋ ಲೈಫ್ ಸ್ಟೈಲ್ಗೆ ನಮಗೆ ಇಲ್ಲಿ ಜರ್ಮನ್ ಸೂಪರ್ ಮಾರ್ಕೆಟ್ಗೆ ಮಂತ್ಲಿ ಬಂದುಬಿಟ್ಟು ಟೂ ಹಂಡ್ರೆಡಿಂದ ಟೂ ಫಿಫ್ಟಿ ಅರೌಂಡ್ ಆಗುತ್ತೆ. ಇಂಡಿಯನ್ ಸೂಪರ್ ಮಾರ್ಕೆಟಲ್ಲಿ ಬಂದುಬಿಟ್ಟು ಹಂಡ್ರೆಡಿಂದ ಒನ್ ಫಿಫ್ಟಿ ಯೂರೋ ನಾವು ಖರ್ಚು ಮಾಡ್ತೀವಿ. ಎಲೆಕ್ಟ್ರಿಸಿಟಿ ಬಿಲ್, ಈ ಎಲೆಕ್ಟ್ರಿಸಿಟಿ ಬಿಲ್ ಬಂದು ಲ್ಯಾಂಡ್ ಲಾರ್ಡ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವರು ಇದನ್ನ ಯುಟಿಲಿಟೀಸ್ ಒಳಗಡೆನೆ ಕನ್ಸಿಡರ್ ಮಾಡ್ತಾರೆ, ಇನ್ನು ಕೆಲವರು ಸಪ್ರೇಟಾಗಿ ಕನ್ಸಿಡರ್ ಮಾಡ್ತಾರೆ. ನಮಗೆ ಇದು ಸಪ್ರೇಟಾಗಿ ಕನ್ಸಿಡರ್ ಮಾಡಿರೋದ್ರಿಂದ ಜರ್ಮನಿನಲ್ಲಿ ತುಂಬಾನೇ ಪ್ರೈವೇಟ್ ಎಲೆಕ್ಟ್ರಿಸಿಟಿ ಸಪ್ಲೈಯರ್ಸ್ ಇದ್ದಾರೆ. ಅವರು ನಮಗೆ ನಾವು ಮನೇಲಿ ಎಷ್ಟು ಜನ ಇದ್ದೀವಿ ಅನ್ನೋದ್ರ ಮೇಲೆ ಎವ್ರಿ ಮಂತ್ ಒಂದು ಅಪ್ರಾಕ್ಸಿಮೇಟ್ ಆಗಿ ಒಂದು ಬಿಲ್ ಕೊಡ್ತಾರೆ. ಎವ್ರಿ ಇಯರ್ ಒನ್ಸ್ ಇದನ್ನ ರೀಡಿಂಗ್ ಮಾಡಿ ನಾವು ಪೇ ಮಾಡಿರೋ ಅಮೌಂಟಿಗೂ ಆ ಎಲೆಕ್ಟ್ರಿಸಿಟಿ ಬಿಲ್ ಬಂದಿರೋದಕ್ಕೂ ಮ್ಯಾಚ್ ಆಯಿತು ಅಂತಂದರೆ ಏನು ಚೇಂಜಸ್ ಇರಲ್ಲ. ಸೇಮ್ ಹೀಟಿಂಗ್ ಥರನೇ. ಕಮ್ಮಿ ಆಯಿತು ಅಂದರೆ ಎಕ್ಸ್ಟ್ರಾ ಏನು ಬಂದಿರುತ್ತೋ ಅದನ್ನು ನಾವು ಪೇ ಮಾಡಬೇಕಾಗುತ್ತೆ. ಜಾಸ್ತಿ ಪೇ ಮಾಡಿದ್ದೀವಿ ಅಂದರೆ ರಿಟರ್ನ್ ಮಾಡ್ತಾರೆ. ನೆಕ್ಸ್ಟ್ ಬಂದು ಟ್ರಾನ್ಸ್ಪೋರ್ಟೇಷನ್ ಖರ್ಚು. ಟ್ರಾನ್ಸ್ಪೋರ್ಟೇಷನ್ ಅಂದರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ನು ಯೂಸ್ ಮಾಡ್ಕೋಬೋದು ಅಥವಾ ನಾವು ಪ್ರೈವೇಟಾಗಿ ಓನ್ ವೆಹಿಕಲ್ ಇಟ್ಕೊಂಡಿದ್ರು ಅದನ್ನು ಯೂಸ್ ಮಾಡ್ಕೋಬೋದು. ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಬಗ್ಗೆ ಮಾತಾಡೋದಾದರೆ ಜರ್ಮನಿನಲ್ಲಿ ತುಂಬಾ ಚೆನ್ನಾಗಿದೆ, ರೋಡ್ ಕನೆಕ್ಟಿವಿಟಿನೂ ಚೆನ್ನಾಗಿದೆ. ಬಸ್ಸು, ಟ್ರೈನು ಮತ್ತು ಟ್ರ್ಯಾಂಪ್ ಅಂತ ರೋಡ್ ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ. ನೀವು ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ನು ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀರಾ ಅಂತಂದರೆ ಇಲ್ಲಿ ಡೌಚೆಲ್ಯಾಂಡ್ ಟಿಕೆಟ್ ಅಂತ ಬರುತ್ತೆ. ಡೌಚೆಲ್ಯಾಂಡ್ ಟಿಕೆಟ್ ಅಂದರೆ ಏನಪ್ಪ ಅಂದರೆ ಮಂತ್ಲಿ ಪಾಸ್ ಥರ. ಒನ್ಸ್ ನೀವು ಅದನ್ನು ಬೈ ಮಾಡಿದ್ರಿ ಅಂದರೆ ವಿತಿನ್ ಜರ್ಮನಿ ನೀವು ಎಲ್ಲಿ ಬೇಕಾದ್ರೂ ಓಡಾಡ್ಬೋದು, ಟ್ರ್ಯಾಂಪ್ ಯೂಸ್ ಮಾಡ್ಬೋದು, ಬಸ್ ಯೂಸ್ ಮಾಡ್ಬೋದು ಮತ್ತು ರೀಜನಲ್ ಟ್ರೈನ್ಸ್ನ ಯೂಸ್ ಮಾಡ್ಬೋದು. ಆ್ಯಂಡ್ ಇದು ಇದರಲ್ಲಿ I C E ಟ್ರೈನ್ಸ್ಗೆ ನೀವು ಯೂಸ್ ಮಾಡ್ತಿದ್ದೀರಾ ಅಂದರೆ ಈ ಡೌಚೆಲ್ಯಾಂಡ್ ಟಿಕೆಟ್ನ ಯೂಸ್ ಮಾಡೋಕ್ಕಾಗಲ್ಲ. ಇದ್ರದ್ದು ಪ್ರೈಸ್ ಬಂದು ಈ ವರ್ಷದಿಂದ ಫಿಫ್ಟಿ ಏಯ್ಟ್ ಯೂರೋ ಇದೆ ಎವ್ರಿ ಮಂತ್ಗೆ. ಇದಕ್ಕೂ ಮುಂಚೆ ಲಾಸ್ಟ್ ಇಯರ್ ಇದಕ್ಕೆ ಫಾರ್ಟಿ ನೈನ್ ಯೂರೋ ಇತ್ತು. ಗೊತ್ತಿಲ್ಲ, ಇದು ಚೇಂಜ್ ಆಗ್ತಾ ಇರುತ್ತೆ. ಪ್ರೆಸೆಂಟ್ಲಿ ಇದು ಫಿಫ್ಟಿ ಏಯ್ಟ್ ಯೂರೋ ಟಿಕೆಟ್ ಆಗಿದೆ. ನೀವು ಇದನ್ನ ಬೈ ಮಾಡ್ತಿದ್ದೀರಾ ಅಂದರೆ monthly once fifty eight euro ಇದಕ್ಕೆ ಅಂತಾನೆ ಎತ್ತಿಡಬೇಕಾಗುತ್ತೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಆದಮೇಲೆ ಪ್ರೈವೇಟ್ ಟ್ರಾನ್ಸ್ಪೋರ್ಟೇಷನ್. ತುಂಬ ಜನ ಇಲ್ಲಿ ಕಾರ್ ಇಟ್ಕೊಂಡಿರ್ತೀರಾ, ಕೆಲವ್ರು ಸೈಕಲ್ನು ಕೂಡ ಯೂಸ್ ಮಾಡ್ತಾರೆ. ಜರ್ಮನಿನಲ್ಲಿ ಮೆಜಾರಿಟಿ ಮೆಂಬರ್ ಸೈಕಲೇ ಯೂಸ್ ಮಾಡೋದು. ಸೈಕಲ್ ಅಂತ ಬಂದರೆ ನೀವು ಇಲ್ಲಿ ಸೆಕೆಂಡ್ ಹ್ಯಾಂಡ್ ಸೈಕಲ್ನು ಕೂಡ ಬೈ ಮಾಡ್ಕೋಬೋದು, ಇಲ್ಲ ಫಸ್ಟ್ ಹ್ಯಾಂಡ್ ಸೈಕಲ್ನು ಕೂಡ ಬೈ ಮಾಡ್ಬೋದು. ಸೆಕೆಂಡ್ ಹ್ಯಾಂಡ್ ಸೈಕಲ್ ಅಂತಂದರೆ ಟ್ವೆಂಟಿ ಯೂರೋಯಿಂದ ಫಿಫ್ಟಿ ಯೂರೋವರೆಗೂ ಇರುತ್ತೆ ಪ್ರೈಸು. ಇದೆಲ್ಲ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು. ಫಸ್ಟ್ ಹ್ಯಾಂಡಲ್ಲಿ ಸೈಕಲ್ ತಗೋಬೇಕು ಅಂತಂದರೆ ಇದು ಟೂ ಫಿಫ್ಟಿ ಯೂರೋಯಿಂದ ಡಿಪೆಂಡ್ಸ್ ನಿಮಗೆ ಎಷ್ಟುವರೆಗೂ ಬೇಕೋ ಪ್ರೀಮಿಯಂ ಬ್ರ್ಯಾಂಡ್ಸು ಅಲ್ಲಿವರೆಗೂ ಕೂಡ ಸಿಗುತ್ತೆ. ಇನ್ನು ಕೆಲವರು ಕಾರ್ನ ಯೂಸ್ ಮಾಡ್ತಾರೆ. ಕಾರ್ ಇರೋರು ಏನಪ್ಪಾ ಅಂದರೆ ಎವ್ರಿ ಮಂತ್ ಇಷ್ಟು ದುಡ್ಡು ಪೆಟ್ರೋಲ್ಗೆ ಅಂತ ಎತ್ತಿಟ್ಟಿರ್ಬೇಕು. ಇಲ್ಲಿ ಪ್ರೆಸೆಂಟ್ಲಿ ಜರ್ಮನಿನಲ್ಲಿ ಪೆಟ್ರೋಲ್ ರೇಟ್ ಬಂದು ಪರ್ ಲೀಟರ್ಗೆ ಕ್ಲೋಸ್ ಟು ಟೂ ಯೂರೋ ಇದೆ. ಇದು ಫ್ಲಕ್ಚುಯೇಟ್ ಕೂಡ ಆಗ್ತಿರುತ್ತೆ, ರೀಜನ್ ಮೇಲೂ ಡಿಪೆಂಡ್ ಆಗುತ್ತೆ. ನೆಕ್ಸ್ಟ್ ಬಂದು ಫೋನ್ ರಿಚಾರ್ಜು. ಇದು ಬಂದು ಜರ್ಮನಿನಲ್ಲಿ ಫೇಮಸ್ ಆಗಿರೋ ನೆಟ್ವರ್ಕ್ಸ್ ಅಂತಂದ್ರೆ ವಡಾಫೋನು, ಓ ಟು, ಟೆಲಿಕಾಮ್ ಇದಾವೆ. ಇದ್ರಲ್ಲಿ ನಾವು ಯಾವ ನೆಟ್ವರ್ಕ್ ಯೂಸ್ ಮಾಡ್ತೀವಿ ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಪೋಸ್ಟ್ ಪೇಡಾ ಪ್ರೀಪೇಡ್ ಅನ್ನೋದು ಕೂಡ ಡಿಪೆಂಡ್ ಆಗುತ್ತೆ. ಪೋಸ್ಟ್ ಪೇಡ್ ಅಂತ ಅಂದರೆ ಟ್ವೆಂಟಿಯಿಂದ ತರ್ಟಿ ಯೂರೋ ಆಗುತ್ತೆ. ಜರ್ಮನಿನಲ್ಲಿ ಇಂಟರ್ನೆಟ್ ಕಾಸ್ಟ್ ಸಿಕ್ಕಾಪಟ್ಟೆ ಇದೆ. ನಿಮಗೆ ಜಾಸ್ತಿ ಬೇಕು ಅಂತಂದರೆ ಫಿಫ್ಟಿ ಯೂರೋವರೆಗೂ ನೀವು ರಿಚಾರ್ಜ್ ಮಾಡಿಸ್ಕೋಬೋದು, ನಿಮ್ಮ ಮೇಲೆ ಡಿಪೆಂಡು. ಪ್ರೀಪೇಡ್ ಅಂತ ಅಂದರೆ ಟೆನ್ ಯೂರೋಯಿಂದನೂ ತರ್ಟಿ ಯೂರೋವರೆಗೂ ಇರುತ್ತೆ. ನೆಕ್ಸ್ಟ್ ಬಂದು ಬ್ರಾಡ್ಬ್ಯಾಂಡ್ ಕನೆಕ್ಷನು. ಇದು ಡಿಪೆಂಡ್ ಆಗುತ್ತೆ ನಾವು ಎಷ್ಟು ಎಮ್ ಬಿ ಪಿ ಎಸ್ ಇರೋ ಇಂಟರ್ನೆಟ್ ಹಾಕ್ಸ್ಕೋತೀವಿ ಅಂತ. ಫಾರ್ ಎಕ್ಸಾಂಪಲ್ ಇವಾಗ ನಮಗೆ hundred M B P S ಬೇಕು ಅಂತಂದರೆ ಅರೌಂಡ್ ಫಿಫ್ಟಿ ಯೂರೋದು ರಿಚಾರ್ಜ್ ಮಾಡಿಸ್ಬೇಕಾಗುತ್ತೆ. ನನಗೆ ಇಂಟರ್ನೆಟ್ ಅಂದಿದ ತಕ್ಷಣ ಒಂದು ನೆನಪಾಯಿತು. ಏನಪ್ಪ ಅಂತಂದರೆ ಜರ್ಮನಿನಲ್ಲಿ ಕೆಲವು ಸೈಟ್ಸಲ್ಲಿ ಮೂವಿ ಡೌನ್ಲೋಡ್ ಮಾಡೋದಾಗಲಿ, ಏನಾದರೂ ಡೌನ್ಲೋಡ್ ಮಾಡೋದಾಗಲಿ ಇಲ್ಲಿಗಲ್ಲು. ಸೈಟ್ಸ್ ಓಪನ್ ಆಗಿದೆ ಅಂದಿದ ತಕ್ಷಣ ನೀವು ಡೌನ್ಲೋಡ್ ಮಾಡೋಕ್ಕೆ ಹೋಗಬೇಡಿ. ನೀವು ಅದೇನಾದ್ರು ಡೌನ್ಲೋಡ್ ಮಾಡಿದ್ರಿ ಅಂದರೆ thousand, some time more than thousand ಕೂಡ ನಿಮಗೆ ಫೈನ್ ಬೀಳುತ್ತೆ. ಇವಾಗ ಹೆಂಗೆ ಇಲ್ಲಿಗಲ್ ಸೈಟಲ್ಲಿ ನಾವು ಮೂವಿ ಡೌನ್ಲೋಡ್ ಮಾಡೋದಾಗಲಿ, ಸಾಂಗ್ ಡೌನ್ಲೋಡ್ ಮಾಡೋದಾಗಲಿ, ಬೇರೆದೇನಾದ್ರು ಡೌನ್ಲೋಡ್ ಮಾಡೋದಾಗಲಿ ಮಾಡಿದ್ರೆ ಫೈನ್ ಬೀಳುತ್ತೆ ಅಂತ ಹೇಳಿದೆ ಅಲ್ವಾ, ಅದೇ ರೀತಿ ಇಲ್ಲಿ ಸಿಕ್ಕಾಪಟ್ಟೆ ರೂಲ್ಸ್ ಇದ್ದಾವೆ. ಏನೇನೆಲ್ಲ ರೂಲ್ಸ್ ಇದೆ ಅಂತ ನಾನು ಅದಕ್ಕೂ ಕೂಡ ಒಂದು ವಿಡಿಯೋ ಮಾಡಿದ್ದೀನಿ. ನೀವು ಆ ವಿಡಿಯೋ ಇನ್ನೂ ನೋಡಿಲ್ಲ ಅಂತಂದರೆ ವಿಡಿಯೋ ಲಿಂಕ್ನ ಕೆಳಗಡೆ ಅಟ್ಯಾಚ್ ಮಾಡಿರ್ತೀನಿ, ಚೆಕ್ ಮಾಡಿ. ಸೊ ಇದಿಷ್ಟೇ ಅಲ್ಲ, ಕೆಲವು ಎಕ್ಸ್ಟ್ರಾ ಆಕ್ಟಿವಿಟೀಸು ಬೇಕಾಗುತ್ತೆ ಮನುಷ್ಯ ಅಂದಮೇಲೆ. ಈಗ ಯಾವಾಗಲೂ ಮನೇಲೇ ಕುಕ್ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ. ಮಂತ್ಲಿ ಒನ್ಸ್ ಅಥವಾ ಟ್ವೈಸ್ ಆದ್ರೂ ನಾವು ಆಚೆಗಡೆ ಊಟಕ್ಕೆ ಹೋಗಲೇಬೇಕು. ಒಂದ್ಸಲ ಡೈನಿಂಗ್ ಹೋದ್ವಿ ಆಚೆಗಡೆ ಅಂತಂದರೆ ಒಬ್ಬರಿಗೆ ಇಲ್ಲಿ ಅಪ್ರಾಕ್ಸಿಮೇಟಾಗಿ twenty five to thirty euro ಅಂತೂ ಬೇಕೇ ಬೇಕು. ಬರೀ ತಿನ್ನೋದಷ್ಟೇ ಅಲ್ಲ, ಈವನ್ ಫಿಟ್ನೆಸ್ಸು ಮೇಂಟೈನ್ ಮಾಡಬೇಕಾಗುತ್ತೆ. ಅದಕ್ಕೆ ಜಿಮ್ ಸಬ್ಸ್ಕ್ರಿಪ್ಷನ್ ಅಂತ ಅಂದರೆ ಪರ್ ಮಂತಿಗೆ ತರ್ಟಿ ಟು ಫಾರ್ಟಿ ಯೂರೋ ಇರುತ್ತೆ. ಜರ್ಮನಿಗೆ ಬಂದಿದ್ದೀವಿ ಅಂತಂದರೆ ಯುರೋಪ್ನಂತೂ ಟ್ರಿಪ್ ಮಾಡೇ ಮಾಡ್ತೀವಿ ಇಯರ್ಲಿ ಒನ್ಸು ಟ್ವೈಸು. ಸೊ ಇದು ನಿಮ್ಮ ಮೇಲೆ ಡಿಪೆಂಡು, ನೀವು ಹೆಂಗೆ ಟ್ರಾವೆಲ್ ಮಾಡ್ತೀರಾ ಅಂತ. ರಫ್ಲಿ ಅಪ್ರಾಕ್ಸಿಮೇಟಾಗಿ ತೌಸಂಡು ಆಗುತ್ತೆ, ಟೂ ತೌಸಂಡು ಆಗುತ್ತೆ. ಇದು ನಿಮಗೆ ಬಿಟ್ಟಿದ್ದು, ನೀವು ಯಾವ ರೀತಿ ಟ್ರಾವೆಲ್ ಹೋದಾಗ ಖರ್ಚು ಮಾಡ್ತೀರಾ ಅನ್ನೋದು. ನಾವಿರೋದು ತುಂಬಾ ಚಿಕ್ಕ ಸಿಟಿ. ಈ ಸಿಟಿನಲ್ಲಿ ನೀವು ಎಷ್ಟೇ ಸಿಂಪಲಾಗಿ ಲೈಫ್ ಲೀಡ್ ಮಾಡ್ತೀರಾ ಅಂತಂದ್ರೂ ಹತ್ತತ್ರ ಎರಡರಿಂದ ಎರಡೂವರೆ ಸಾವಿರ ಯೂರೋವರೆಗೂ ಬೇಕಾಗುತ್ತೆ. ಫುಲ್ ದಿಲ್ದಾರಾಗಿ ಲೈಫ್ ಲೀಡ್ ಮಾಡ್ತೀವಿ ಅಂದರೆ ಮೂರು ಸಾವಿರದಿಂದ ಮೂರುವರೆ ಸಾವಿರ ಬೇಕಾಗುತ್ತೆ. ಈಗ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಅಂತಂದರೆ ಸಿಂಪಲಾಗಿ ಲೈಫ್ ಲೀಡ್ ಮಾಡ್ತೀವಿ ಅಂತಂದರೆ ಮೂರು ಸಾವಿರ ಬೇಕಾ ಹತ್ತತ್ರ ಮೂರು ಸಾವಿರ ಯೂರೋ ಬೇಕಾಗುತ್ತೆ. ಫುಲ್ ಬಿಂದಾಸಾಗಿ ಲೈಫ್ ಲೀಡ್ ಮಾಡ್ತೀರಾ ಅಂತಂದರೆ ಅಪ್ರಾಕ್ಸಿಮೇಟಾಗಿ ಫೋರ್ ತೌಸಂಡ್ ಯೂರೋ ಬೇಕಾಗುತ್ತೆ.
ಸೊ ಇಲ್ಲಿ ಜರ್ಮನಿನಲ್ಲಿ ಏನಪ್ಪ ಅಂತಂದರೆ ತುಂಬ ಸಿಂಪಲ್ ಆಗು ಲೈಫ್ ಲೀಡ್ ಮಾಡ್ಬೋದು, ಇಲ್ಲ ಫುಲ್ ಬಿಂದಾಸಾಗೂ ಲೈಫ್ ಲೀಡ್ ಮಾಡ್ಬೋದು. ಅಷ್ಟು ದೂರದಿಂದ ಇಲ್ಲಿಗೆ ಬಂದಿದ್ದೀವಿ ಅಂದರೆ ಸ್ವಲ್ಪ ಸೇವಿಂಗ್ಸ್ ಅಂತೂ ಮಾಡಲೇಬೇಕಲ್ವಾ. ಸೊ ಈ ಥರ ಸೇವಿಂಗ್ಸ್ ಮಾಡಬೇಕು ಅಂತಂದರೆ ಸ್ವಲ್ಪ ಪ್ಲ್ಯಾಂಡ್ ಇರಲಿ. ಎಸ್ಪೆಷಲಿ ಈ ಮನೆ ತಗೊಳೋದಾಗಲಿ, ಮನೆ ತಗೊಳ್ಳುವಾಗ ಚೆನ್ನಾಗಿ ವಿಚಾರಿಸಿ ಮಾಡಿ ತಗೊಳ್ಳಿ. ಯಾಕೆಂದರೆ ಲ್ಯಾಂಡ್ ಲಾರ್ಡ್ ಚೆನ್ನಾಗಿರೋರು ಸಿಕ್ಕಿದ್ರು ಅಂತಂದರೆ ನೀವು ಜರ್ಮನಿನಲ್ಲಿ ಇರೋವರೆಗೂ ನೀವು ಅದೇ ಮನೇಲೆ ಆರಾಮಾಗಿ ಬಿಂದಾಸಾಗಿ ಸ್ಮೂತಾಗಿ ಮನೆ ವಿಷಯ ನಡ್ಕೊಂಡು ಹೋಗ್ಬಿಡುತ್ತೆ. ಆ್ಯಂಡ್ ಟ್ರಾವೆಲು ಅಷ್ಟೇ, ಸಡನ್ ಪ್ಲ್ಯಾನ್ ಮಾಡೋದು ಅದೆಲ್ಲ ಬೇಡ. ತುಂಬ ಪ್ಲ್ಯಾಂಡಾಗಿ ಟ್ರಾವೆಲ್ ಪ್ಲ್ಯಾನ್ ಮಾಡ್ಕೊಳ್ಳಿ. ಯಾಕೆಂದರೆ ತುಂಬ ಖರ್ಚಾಗೋದೇ ಟ್ರಾವೆಲ್ಲು ಮತ್ತು ಮನೆ ರೆಂಟದು. ಇದೆರಡು ನೀವು ಬ್ಯಾಲೆನ್ಸ್ ಮಾಡಿದ್ರಿ ಅಂತಂದರೆ ಸೇವಿಂಗ್ಸ್ ಚೆನ್ನಾಗಿ ಮಾಡ್ಬೋದು.
ನಿಮಗೆ ಏನು ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದೀನಿ, ಇದು ಬಂದು ನಮ್ಮ ಲೈಫ್ ಸ್ಟೈಲ್ ಮೇಲೆ ಮತ್ತು ನಾವಿರೋ ಸಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಇದೆಲ್ಲ ಅಪ್ರಾಕ್ಸಿಮೇಟ್ ಇನ್ಫಾರ್ಮೇಷನ್. ಸೊ ಇವಾಗ ನಿಮಗೆಲ್ಲ ಒಂದು ಐಡಿಯಾ ಸಿಕ್ತು ಅಂತ ತಿಳ್ಕೊತೀನಿ, ಜರ್ಮನಿನಲ್ಲಿ ತಿಂಗಳ ಎಷ್ಟು ಬೇಕಾಗುತ್ತೆ ಖರ್ಚಿಗೆ ಅನ್ನೋದು. ವಿಡಿಯೋ ಯೂಸ್ಫುಲ್ ಅಂತ ಅನಿಸ್ತು ಅಂದರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. See you next video, bye.